Shivamogga ಜಿಲ್ಲಾ ಯುವ congress ಸಮಿತಿ ವತಿಯಿಂದ ಸಿಇಟಿ ಮತ್ತು ನೀಟ್ ಪರೀಕ್ಷೆ ಬರೆದ ವಿದ್ಯಾರ್ಥಿಗಳಿಗೆ ದಾಖಲೆಗಳ ಪರಿಶೀಲನೆಗೆ ಹಾಗೂ ಇನ್ನಿತರ ದಾಖಲಾತಿಗಳ ಅಪ್ಲೋಡ್ಗೆ ಮತ್ತೊಮ್ಮೆ ಅವಕಾಶ ನೀಡಲು ಒತ್ತಾಯಿಸಿ shivamogga ಜಿಲ್ಲಾಧಿಕಾರಿಗಳ ಮುಖಾಂತರ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ, ರಾಜ್ಯದ ಮುಖ್ಯಮಂತ್ರಿ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಪ್ರಸ್ತುತ ಶೈಕ್ಷಣಿಕ ವರ್ಷದ ಸಿಇಟಿ ಮತ್ತು ನೀಟ್ ಪರೀಕ್ಷೆಗಳಲ್ಲಿ ನಡೆದ ಎಡವಟ್ಟುಗಳು ಲಕ್ಷಾಂತರ ವಿದ್ಯಾರ್ಥಿಗಳ ಭವಿಷ್ಯಕ್ಕೆ ಕುತ್ತು ತರುವಂತಿದ್ದು, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಕೈಬಿಡಲಾಗಿದ್ದ ಪಠ್ಯಕ್ರಮದಿಂದ ಸಿಇಟಿಯಲ್ಲಿ ಐವತ್ತಕ್ಕೂ ಹೆಚ್ಚು ಪ್ರಶ್ನೆಗಳನ್ನು ಕೇಳಿದ್ದು ವಿವಾದಕ್ಕೆ ಕಾರಣವಾಗಿತ್ತು. ಈ ಹಿನ್ನೆಲೆಯಲ್ಲಿ ವಿದ್ಯಾರ್ಥಿಗಳಲ್ಲಿ ಸಾಕಷ್ಟು ಆತಂಕ ಮನೆ ಮಾಡಿದ್ದು, ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸುವಂತೆ ಕೋರಲಾಯಿತು.
ಜಿಲ್ಲಾಧಿಕಾರಿಗಳ ಮುಖಾಂತರ ರಾಜ್ಯದ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರಿಗೆ
ಸರ್ ಡಿ ಸಿ ಆಫೀಸಲ್ಲಿದ್ದೆ. ಏನು ಸರ್?
ಮನವಿಯೊಂದನ್ನು ಸಲ್ಲಿಸ್ತಾ ಇದ್ದೇವೆ. ಏನು ವಿಚಾರ ಅಂದ್ರೆ, ಕಳೆದ ತಿಂಗಳು ಬಂದಂತಹ ಸಿಇಟಿ ಮತ್ತು ನೀಟ್ ಎಕ್ಸಾಮ್ಸ್ನ ರಿಸಲ್ಟ್ನಲ್ಲಿ ಈ ಹಿಂದೆ ಕಳೆದ ವರ್ಷಗಳಿಗಿಂತ ಅತಿ ಹೆಚ್ಚು ರ್ಯಾಂಕಿಂಗ್ ಬಂದಿರೋದರ ಸಂದರ್ಭ ಇವತ್ತೇನು ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದ ಮತ್ತು ಸಿಇಟಿಯ ಬೋರ್ಡ್ ಎಕ್ಸಾಮ್ಸ್ನ ಎರಡು ತಪ್ಪು ನಿರ್ಧಾರಗಳಿಂದ ಪಠ್ಯಕ್ರಮಾಂಕದ ಪ್ರಶ್ನೆಗಳು ಐವತ್ತಕ್ಕಷ್ಟು ಪ್ರಶ್ನೆಗಳು ಸಿಇಟಿಯಲ್ಲಿ ಬಂದಂಥದ್ದು ಇವತ್ತು ಈಗಾಗಲೇ ವಿದ್ಯಾರ್ಥಿಗಳಲ್ಲಿ ಭಾರಿ ಗೊಂದಲ ಉಂಟಾಗಿ, ಅದಾದ ನಂತರ ಇವತ್ತು ಸಿಇಟಿ ಮತ್ತು ನೀಟ್ ಎಕ್ಸಾಮ್ಸ್ನ ರಿಸಲ್ಟ್ ಬಂದ ನಂತರ ಅತಿ ಹೆಚ್ಚು ಅಂಕಗಳೊಂದಿಗೆ ರ್ಯಾಂಕಿಂಗ್ಗಳು ಬಂದಿರೋ ಸಂದರ್ಭದಲ್ಲಿ ಇವತ್ತು ವೈದ್ಯಕೀಯ ಸೀಟುಗಳಿಗಾಗಿ ವಿದ್ಯಾರ್ಥಿಗಳು ಮತ್ತು ಪೋಷಕರು ಪರದಾಡಿ ಖಾಸಗಿ ವೈದ್ಯಕೀಯ ಕಾಲೇಜುಗಳಲ್ಲಿ ಆಡಳಿತ ಮಂಡಳಿಯೊಂದಿಗೆ ಅತಿ ಹೆಚ್ಚು ಶುಲ್ಕವನ್ನು ಭರಿಸುವ ಭರಿಸ್ತೀವಿ ಅಂತ ಪೋಷಕರು ಹೇಳಿದ್ರು ಸೀಟ್ಗಳು ಲಭ್ಯವಾದ ಸಂದರ್ಭದಲ್ಲಿ ಎಷ್ಟೋ ವಿದ್ಯಾರ್ಥಿಗಳು ಇಂಜಿನಿಯರಿಂಗ್ ಕಾಲೇಜುಗಳಿಗೆ ಧಾವಿಸ್ತಕ್ಕಂಥ ಸಂದರ್ಭದಲ್ಲಿ ಇಂಜಿನಿಯರಿಂಗ್ ಕಾಲೇಜುಗಳು, ಕೆಲವು ಖಾಸಗಿ ಇಂಜಿನಿಯರಿಂಗ್ ಕಾಲೇಜುಗಳು ಸೀಟ್ನ ಶುಲ್ಕವನ್ನ ದುಪ್ಪಟ್ಟು ಮಾಡಿ ಈ ಸಂದರ್ಭದಲ್ಲಿ ಡೊನೇಷನ್ ಹಾವಳಿ ಹೆಚ್ಚಾಗುವ ಸಂದರ್ಭದಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳು ಕೂಡಲೇ, ಅದ್ರ ಜೊತೆಗೆ ಈ ಹಿಂದೆ ಈ ನೀಟ್ ಎಕ್ಸಾಮ್ಸ್ ನಲ್ಲಿ ಬಂದಂತಹ ವಿದ್ಯಾರ್ಥಿಗಳು ಕೌನ್ಸಿಲಿಂಗ್ ಸಂದರ್ಭದಲ್ಲಿ ತಮ್ಮ ಏನು ತಮಗೆ ಬರ್ತಕ್ಕಂಥ ಜಾತಿ ಮತ್ತು ಆಧಾರಿತ ಮೇಲೆ ಮತ್ತು ಧರ್ಮದ ಆಧಾರಿತದ ಮೇಲೆ ಏನು ಏನು ಮೀಸಲಾತಿಯನ್ನು ಪಡ್ತಿದ್ರು, ಆ ಮೀಸಲಾತಿಗೆ ಪರೀಕ್ಷಾಂಗ, ಕೇಂದ್ರ ಪರೀಕ್ಷಾಂಗ ಮತ್ತು ಕರ್ನಾಟಕ ಪರೀಕ್ಷಾಂಗದ ಕಚೇರಿಗಳಿಗೆ ಧಾವಿಸಿ ಕೌನ್ಸಿಲಿಂಗ್ ಸಂದರ್ಭದಲ್ಲಿ ಸಂಬಂಧಪಟ್ಟ ಪ್ರಮಾಣ ಪತ್ರಗಳನ್ನಾಗಿರ್ಬೋದು, ಜಾತಿ ಮೀಸಲಾತಿ ಪತ್ರಗಳನ್ನಾಗಿರ್ಬೋದು ಮತ್ತು ಅವರಿಗೆ ಗ್ರಾಮೀಣ ಕೃಪಾಂಕದಲ್ಲಿ ಬರ್ತಕ್ಕಂಥ ಅಂಗಗಳ ಅಂಕಗಳ ಒಂದು ಅಪ್ಲೈಡ್ ಅನ್ನ ಮಾಡುವಂತ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ರು.
ಹೌದಾ ಸರ್? ಎಲ್ಲಿ? ಓ, ಇದ್ರ ಹತ್ರನಾ? ಹಾಂ, ಓಕೆ ಓಕೆ.
ಆದ್ರೆ ಇವತ್ತೆಲ್ಲೋ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಇವತ್ತು ವಿದ್ಯಾರ್ಥಿಗಳ ಜೀವನ ಜೊತೆ ಚೆಲ್ಲಾಟ ಆಡ್ತಾ ಏಕಪಕ್ಷೀಯವಾಗಿ ನಿರ್ಧಾರವನ್ನ ತಗೊಳ್ತಾ ಇವತ್ತು ಅವರಿಗೆ ಯಾವುದೇ ಒಂದು ಮುನ್ಸೂಚನೆ ಹೇಳದಂಗೆ ಚುನಾವಣಾ ಸಂದರ್ಭದಲ್ಲಿ ಮತ್ತು ಸಾಲು ಸಾಲು ಸರ್ಕಾರಿ ರಜೆಗಳ ಸಂದರ್ಭದಲ್ಲಿ ಒಂಬತ್ತನೇ ಮೇ ಕಳೆದ ಮೇ ಒಂಬತ್ತರಿಂದ ಹದಿನೈದು ತಾರೀಕು ತನಕ ಕೇವಲ ಆರು ದಿನಗಳ ಕಾಲ ಅವಕಾಶವನ್ನು ಕೊಟ್ಟು ಎಷ್ಟೋ ವಿದ್ಯಾರ್ಥಿಗಳಿಗೆ ಈ ಬಗ್ಗೆ ಮಾಹಿತಿ ಇಲ್ಲದೆ ಗ್ರಾಮೀಣ ಭಾಗದ ಮತ್ತು ನಮ್ಮ shivamogga ಜಿಲ್ಲೆಯ ಮಲೆನಾಡು ಭಾಗದ ವಿದ್ಯಾರ್ಥಿಗಳು ನೆಟ್ವರ್ಕ್ ಸಮಸ್ಯೆಯಿಂದ ಎಷ್ಟೋ ಜನ ಈ ಡಾಕ್ಯುಮೆಂಟೇಶನ್ಗಳನ್ನು ಅಪ್ಲೋಡ್ ಮಾಡದೆ ಇವತ್ತು ವಂಚಿತರಾಗಿದ್ದಾರೆ. ಕೂಡಲೇ ರಾಜ್ಯದ ಮುಖ್ಯಮಂತ್ರಿಗಳಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಇವತ್ತು ನಾವು ಮನವಿಯನ್ನ ಮಾಡ್ತೇವೆ.